ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ನಮೋ ಭಗವತೆ ವಾಸುದೇವಾಯ ನಮಃ. ಓಂ ಮಾತೃಭ್ಯೋ ನಮಃ. ಓಂ ಗಂಗಣಪತಯೇ ನಮಃ. ಪರಮಶಿವ ಗಣೇಶನ ಶಿರವನ್ನು ಕಡಿದು ಆನೆ ಶಿರವನ್ನು ಇಟ್ಟು ಜೀವ ಕೊಟ್ಟಿದ್ದು. ಆದರೆ ಒಂದು ಪ್ರಶ್ನೆ, ಶಿವ ತನ್ನ ಮಗನ ತಲೆಯನ್ನೇ ಏಕೆ ಕಡಿದ? ಬೇರೆ ಏನಾದರೂ ಮಾಡಬಹುದಿತ್ತಲ್ಲವಾ? ಇದರ ಹಿಂದೆ ಇನ್ನೊಂದು ಕತೆ ಇದೆ. ಹಿಂದೆ ಮಾಲಿ ಮತ್ತು ಸುಮಾಲಿ ಎಂಬ ಇಬ್ಬರು ದೈತ್ಯ ರಾಕ್ಷಸರಿದ್ದರು. ಪರಮಶಿವನ ಭಕ್ತರು ಇವರು. ಈ ರಾಕ್ಷಸರಿಗೂ ಸೂರ್ಯದೇವನಿಗೂ ಭೀಕರ ಯುದ್ಧವಾಗುತ್ತದೆ. ಆ ಯುದ್ಧದಲ್ಲಿ ಸೂರ್ಯನ ಶಕ್ತಿಗೆ ರಾಕ್ಷಸರು ನಿಲ್ಲಲಾಗದೆ ಸೋಲುವ ಸಮಯ ಬಂದೇ ಬಿಡುತ್ತದೆ. ರಾಕ್ಷಸರು ಹೆದರಿ ನಮಗೆ ತೊಂದರೆ ಆಗುತ್ತಿದೆ ಎಂದು ಪರಶಿವನನ್ನು ಪ್ರಾರ್ಥನೆಯನ್ನು ಮಾಡಿ ಕರೆಯುತ್ತಾರೆ. ಆಗ ಪರಶಿವ ಕೋಪದಿಂದ ಬಂದು ತನ್ನ ಭಕ್ತರಿಗೆ ತೊಂದರೆಯನ್ನು ಕೊಟ್ಟಿದ್ದೀಯಾ ಎಂದು ಸೂರ್ಯನ ಶಿರವನ್ನು ತನ್ನ ತ್ರಿಶೂಲದಿಂದ ಕತ್ತರಿಸುತ್ತಾನೆ. ಕ್ಷಣದಲ್ಲಿ ಲೋಕವೆಲ್ಲ ಕತ್ತಲೆಯಲ್ಲಿ ತುಂಬಿತ್ತು. ಪರಮಶಿವ ಸೂರ್ಯನನ್ನು ಬದುಕಿಸುವ ಸಮಯ. ಅಲ್ಲೇ ನಿಂತು ನೋಡುತ್ತಿದ್ದ ಸೂರ್ಯನ ತಂದೆ ಕಶ್ಯಪ ಮುನಿಗಳು ಮನದೊಳಗೆ ನೊಂದು ಶಿವನಿಗೆ ಹೀಗೆ ಹೇಳುತ್ತಾರೆ: ಪರಮಶಿವ, ನನ್ನ ಮಗನ ತಲೆಯನ್ನು ಕಡಿದಿರೆಯಲ್ಲವೇ? ಮುಂದೆ ಒಂದು ದಿನ ನೀನು ನಿನ್ನ ಮಗನ ತಲೆಯನ್ನು ನೀನೇ ಕಡಿಯೋ ಹಾಗೆ ಆಗಲಿ ಎಂದು ಶಪಿಸುತ್ತಾರೆ.
ಇಲ್ಲಿ ಶಿವನಿಗೆ ಶಾಪವೇ ಕಾರಣ. ಮೂಷಿಕಾಸುರನ ಉಪಟಳವನ್ನು ನಿಲ್ಲಿಸಲು ಇದು ಅವಶ್ಯಕವಾಗಿರುತ್ತದೆ. ಹಾಗಾಗಿ ಕಶ್ಯಪರು ಶಾಪದಂತೆ ಮುಂದೆ ಶಿವ ತನ್ನ ಮಗನ ತಲೆಯನ್ನೇ ಕಡಿದನು. ಇನ್ನೊಂದು ಪ್ರಶ್ನೆ ಬರುತ್ತದೆ, ಆದರೆ ಕಡಿದ ತಲೆಯನ್ನೇ ಏಕೆ ಜೋಡಿಸಲಿಲ್ಲ? ಆನೆ ತಲೆಯೇ ಏಕೆ? ಕಡಿದ ತಲೆಯನ್ನು ಜೋಡಿಸದಿರಲು ಹಿಂದೆ ಹೇಳಿದ ಹಾಗೆ ಆ ಮೂಷಿಕಾಸುರನನ್ನು ಕೊಲ್ಲುವ ಬಾಲಕ ಎರಡು ಜೀವಿ ಒಂದೇ ದೇಹ ಆಗಿರಬೇಕು. ಗಣೇಶನ ದೇಹ ದೇವತಾ ದೇಹ, ತಲೆ ಮಾತ್ರ ಆನೆ. ಹಾಗೆ ಹಿಂದೆ ಇದ್ದ ಗಣೇಶನ ಶಿರದ ತುಂಬ ಅಹಂಕಾರವೇ ಇತ್ತು. ತನ್ನ ತಾಯಿ ತನಗೆ ವರ ಕೊಟ್ಟಿದ್ದಾಳೆ ಎಂದು ಪರಶಿವನ ವಿರುದ್ಧವೇ ಗೆಲ್ಲುವೆ ಎಂದು ಅಹಂಕಾರ ಇತ್ತು. ಇನ್ನೊಂದು ಪ್ರಶ್ನೆ ಬರುತ್ತದೆ, ಶಿವ ದೇವರು ಅಲ್ಲವಾ? ಯಾವುದೇ ಜೀವಿಗೆ ಹಾನಿ ಮಾಡುವುದಿಲ್ಲ. ಹಾಗಿದ್ದಲ್ಲಿ ಯಾಕೆ ಒಂದು ಆನೆಯ ಶಿರವನ್ನು ಏಕೆ ಕತ್ತರಿಸಿದ? ಹಿಂದೆ ಗಜಾಸುರ ಎಂಬ ರಾಕ್ಷಸನು ಇದ್ದ. ಇವನು ಪರಶಿವನ ಭಕ್ತ. ಹಲವು ವರ್ಷಗಳವರೆಗೆ ಶಿವನನ್ನು ಕುರಿತು ಧ್ಯಾನಿಸಿ ಒಂದು ವರವನ್ನು ಪಡೆಯುತ್ತಾನೆ. ಅದೇನೆಂದರೆ ಶಿವನನ್ನು ತನ್ನ ಹೊಟ್ಟೆಯಲ್ಲಿ ಬಂದಿಯಾಗಿ ಇರುವಂತೆ ವರ ಪಡೆಯುತ್ತಾನೆ. ಅದರಂತೆ ಶಿವನು ಹೊಟ್ಟೆಯಲ್ಲಿ ಬಂದಿಯಾಗಿರುತ್ತಾನೆ. ಮುಂದಿನ ಭಾಗದಲ್ಲಿ ಶಿವನನ್ನು ಹೇಗೆ ಬಿಡಿಸಿದರು ಎಂದು ತಿಳಿಯೋಣ. ಜೈ ಶ್ರೀರಾಮ್.